ಎಲ್ಲರಿಗೂ ನಮಸ್ಕಾರ. ಸುಮಾರು ಜನ ನಾವು ಇವತ್ತು ಕರೆ ಮಾಡ್ತಾ ಇದ್ದಾಗ ನಾವು ಗಮನಿಸಿರ್ತೇವೆ ಸರ್. ಅದು ಕೆಲವರಂತೂ ಡೈವರ್ಸ್ ಅಂತಕ್ಕೆ ಹೋಗಿದೆ ನಮ್ಮದು, ಈ ದಾಂಪತ್ಯ ಜೀವನ ಚೆನ್ನಾಗಿಲ್ಲ, ದಯವಿಟ್ಟು ಒಂದು ಏನಾರು ನೀವು ಮೆಡಿಷನ್ ತಿಳಿಸಿ, ಅಥವಾ ನಿಮ್ಮ ಹತ್ರ ಇದ್ದರೆ ನಮಗೆ ಯಾವ ರೀತಿ ನೀವು ಪ್ರಿಪ್ರೇಷನ್ ಮಾಡ್ತೀವಿ, ಜನಗಳಿಗೆ ತಲುಪಲಿ ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಸೊ ಭಾಳ ಮುಖ್ಯವಾಗಿ ಸರ್, ನಮಗೆ ಈ ಪುರುಷತ್ವ ಕಡಿಮೆ ಆಗೋಕ್ಕೆ ಒತ್ತಡದ ಜೀವನ ಒಂದು, ವಿರುದ್ಧ ಜೀವನ ಮತ್ತು ವಿರುದ್ಧ ಆಹಾರ ಪದ್ಧತಿ, ಇದು ಬಹುಶಃ ನಿಮಗೆ ಎಲ್ಲ ಸಂಚಿಕೆಗಳಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಮತ್ತು ಕುಕ್ಕರಲ್ಲಿ ಅಡುಗೆ ಮಾಡುವಂಥದ್ದು ಕೂಡ ನಮಗೆ ನ್ಯೂಟ್ರಿಷಿಯನ್ಸ್ ಇಲ್ಲಿರೋ ಆಹಾರ ತಿಂದಂಗೆ ನಾವು ಶರೀರಕ್ಕೆ ನಮಗೆ ಸಪ್ತಧಾತುಗಳು ತುಂಬ ಚೆನ್ನಾಗಿ ಉತ್ಪತ್ತಿ ಆಗಬೇಕು ಅಂದರೆ ಒಳ್ಳೆಯ ಆಹಾರ ತಿನ್ನಬೇಕು ನಾವು, ಆಹಾರದಿಂದಲೇ ಧಾತುಗಳು ಉತ್ಪತ್ತಿ ಆಗುವಂಥದ್ದು. ಸೊ ಹೀಗಾಗಿ ಸ್ನೇಹಿತರೆ, ನಾವು ಭಾಳ ಮುಖ್ಯವಾಗಿ ಏನಂತಂದರೆ ಈ ಒಂದು vajrakaya choorna ಅಂತ ಏನು ಹೇಳ್ತೀವಲ್ವ, vajrakaya ಚೂರ್ಣದಲ್ಲಿ ನಾವು ಬಹುಶಃ ನಿಮಗೆ ಲಾಸ್ಟ್ ಸರಿ ಹೇಳಿದಾಗ ಬೆಟ್ಟ ಗುಡ್ಡಗಳಲ್ಲಿ ಬೆಳೆದಿರ್ತಕ್ಕಂಥ ಒಂದು ಈ ಬೆಟ್ಟ ಗುಡ್ಡಗಳಲ್ಲಿ ಬೆಳೀತಕ್ಕಂಥ ಈ ಒಂದು ನೂರು ಮಕ್ಕಳ ತಾಯಿ ಬೇರು ಅಂತ ಹೇಳ್ತಾರೆ. ಸೊ ಇದು ಹೇಗೆ ಅಂತಂದರೆ ಈ ನೂರು ಮಕ್ಕಳನ್ನು ಹೆರುವಷ್ಟು ಶಕ್ತಿ ಈ ಒಂದು ಪುರುಷರಿಗೂ ಕೊಡುತ್ತೆ ಮತ್ತು ಇದು ಮಹಿಳೆಯರಿಗೆ ಕೊಡುತ್ತೆ ಅಂತ ಆಯುರ್ವೇದ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಇದ್ರ ಜೊತೆಗೆ ನಾವು ಒನಕೆ ಗಡ್ಡೆ ಅಂತ ಹಾಕ್ತೇವೆ. ಒನಕೆ ಗಡ್ಡೆ ಬಹುಶಃ ತಮ್ಗೆ ಗೊತ್ತಿರುತ್ತೆ ಒನಕೆ ಯಾವುದಕ್ಕೆ ಬಳಸ್ತಾ ಇದ್ರಿ ನಾವು ಅಂತ. ಸೊ ಹಾಗೆ ಕುದುರೆ ಗಡ್ಡೆ ಅಂತ ಬಳಸ್ತೇವೆ, ಆಮೇಲೆ ಹಂದಿಗಡ್ಡೆ ಅಂತ ಬಳಸ್ತೇವೆ, ಆಮೇಲೆ ನಿಮಗೆ ಪುರುಷರತ್ನ, ವೀರ್ಯ ಬೀಜ ಮತ್ತು ಶುಕ್ರ ಬೀಜ, ಶುಕ್ರ ಬೇರು ಅಂತ ಬರುತ್ತೆ ಒಂದು. ಶುಕ್ರ ಅಂದರೆ ವೀರ್ಯಾಣುಗಳ ಸಂಖ್ಯೆ ವೃದ್ಧಿ ಆಗೋಕ್ಕೆ ಬಳಸ್ತಕ್ಕಂಥ ಬೇರು ಅದು. ಸೊ ಆ ಥರ ಸುಮಾರು ಒಂದು ಹತ್ತು ಹನ್ನೊಂದು ಥರದ ಗಿಡಮೂಲಿಕೆಗಳಿಂದ ನಾವೊಂದು choorna ಮಾಡ್ತೇವೆ, vajrakaya choorna ಅಂತೇಳಿ. ಈ ಥರ ಸುಮಾರು ಒಂದು ಬೆಳಗ್ಗೆ ಐದು ಗ್ರಾಮ್, ಸಂಜೆ ಐದು ಗ್ರಾಮ್ನ ನೀವು ತಗೊಳ್ತಾ ಬಂದರೆ ನಿಮಗೆ ಪುರುಷರಿಗೆ ಸಂಬಂಧಪಟ್ಟಂಥ ಸಕಲ ರೋಗಗಳು, ಈ ಶೀಘ್ರಸ್ಖಲನ ಆಗಿರ್ಬೋದು, ಅಥವಾ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಆಗಿರ್ಬೋದು, ಕೆಲವರಿಗೆ ನಿಮುರು ದೌರ್ಬಲ್ಯ ಆಗಿರ್ಬೋದು, ಕೆಲವರಿಗೆ ಲಿಂಗ ಚಿಕ್ಕದಾಗಿರೋದಾಗಿರ್ಬೋದು, ಇನ್ನು ಕೆಲವರಿಗೆ ಸುಮಾರು ಥರದ ತೊಂದರೆ ಇರುತ್ತೆ, ಆಸಕ್ತಿ ಇಲ್ಲದೆ ಇರೋದು, ಆ ಥರದ್ದೆಲ್ಲ, ಅದೆಲ್ಲನೂ ಕೂಡ ನಿಮಗೆ ಒಂದೇ ಔಷಧಿ ಇದು. ಕುದುರೆಗಡ್ಡೆ, ಹಂದಿಗಡ್ಡೆ, ಒನಕೆಗಡ್ಡೆ ಮತ್ತು ಇದು ನೂರು ಮಕ್ಕಳ ತಾಯಿ ಬೇರು, ಪುರುಷರತ್ನ, ವೀರ್ಯ ಬೀಜ, ಶುಕ್ರ ಬೇರು, ಈ ಥರದ್ದೆಲ್ಲ ಹಾಕಿರ್ತೇವೆ ನಾವು. ಇದು ಸುಮಾರು ರಾಜ ಮಹಾರಾಜರುಗಳು ಕೂಡ ಬಳಸ್ಕೊಂಡು ತಮ್ಮ ಹತ್ತಾರು ಜನ ಸತಿಯರ ಜೊತೆಗೆ ಅವರು ತಮ್ಮ ಒಂದು ದೈಹಿಕ ಸಾಮರ್ಥ್ಯವನ್ನು ತೋರಿಸ್ತಾ ಇದ್ರು ಅಂತ ಇದೊಂದು ರಾಜ್ಯ ಮಾರ್ಗದಲ್ಲಿರ್ತಕ್ಕಂಥ ಫಾರ್ಮುಲಾ ಇದು. ಸೊ ಹಳೆ ಕಾಲದಲ್ಲಿ ರಾಜರು ಬಳಸ್ತಕ್ಕಂಥ ಫಾರ್ಮುಲಾ ಇದು. ಸೊ ಹೀಗಾಗಿ ಸ್ನೇಹಿತರೆ, ಈ ಒಂದು ರಾಜರು ಬಳಸ್ತಕ್ಕಂಥ ಫಾರ್ಮುಲಲ್ಲಿ ರೆಡಿಯಾಗಿರ್ತಕ್ಕಂಥ ಔಷಧಿನೂ ಕೂಡ ನೀವು ತಗೊಂಡು ನೀವು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೋಬೋದು. ಸೊ ಇಲ್ಲ ನಮಗೆ ಸುಮಾರು ತೊಂದರೆ ಇದೆ, ನಮಗೆ ಅದನ್ನು ಸ್ವಲ್ಪ ಬೇರೆ ಬೇರೆ ಕಡೆ ತೋರಿಸಿ ನಾವು ತುಂಬ ಇದಾಗಿದೆ ಅಂತಂದವರು, ನೀವು ಮನೆಯಲ್ಲೇ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿಟ್ಕೊಂಡು ಸ್ವಲ್ಪ ಹಾಲಿಗೆ ತುಪ್ಪ ಹಾಕ್ಕೊಂಡು ಕುಡಿಯುವಂಥದ್ದು, ಮತ್ತು ಬೇರೆ ಬೇರೆ ಎಲೆ ಅಡಿಕೆ ಸುಣ್ಣ ತಿನ್ನುವಂಥದ್ದು, ಎಣ್ಣೆ ಸ್ನಾನ ಮಾಡುವಂಥದ್ದೆಲ್ಲ ಮಾಡ್ತಾ ಬಂದರೂ ಕೂಡ ಏನಾಗುತ್ತೆ, ನಿಧಾನಕ್ಕೆ ನಿಮಗೆ ಅದು ಶರೀರದಲ್ಲಿ ಬಲ ಜಾಸ್ತಿ ಆಗ್ತಾ ಹೋಗ್ತದೆ ಅಂತ ಹೇಳ್ತಾ ಈ ಒಂದು ಔಷಧಿ ನಿಮಗೆ vajrakaya choorna ಅಂತೇನು ಹೇಳ್ತೀವಲ್ವ, ರಾಜ ಮಹಾರಾಜರು ಬಳಸ್ತಾ ಇರ್ತಕ್ಕಂಥ ಈ ಫಾರ್ಮುಲಾದಲ್ಲಿರೋ ಚೂರ್ಣನ ಬೇಕು ಅಂದರೆ ನೇರವಾಗಿ ನೀವು ಬಂದು ಭೇಟಿಯಾಗ್ಬೋದು ನಮಗೆ. ಇಲ್ಲ ಅಂತಂದರೆ ನೀವು ಕೊರಿಯರ್ ಮುಖಾಂತರಗಳು ತರಿಸ್ಕೊಂಡು ನಿಮ್ಮ ದಾಂಪತ್ಯ ಜೀವನನ ನೀವು ತುಂಬ ಚೆನ್ನಾಗಿ ಇಟ್ಕೋಬೋದು ಅಂತ ಹೇಳ್ತಾ, ಇದು ನಿಮಗೆ ಕೆಲವರಿಗೆ ಪುರುಷರಿಗೆ ಮಕ್ಕಳಾಗದಿರೋಂಥ ಸಮಸ್ಯೆರಿಗೂ ಕೂಡ ಆಗುತ್ತೆ ಇದು ಸಮಸ್ಯೆ ಇದ್ದಾಗ. ಸೊ ಹೆಣ್ಮಕ್ಳಿಗೂ ಕೂಡ ಅಷ್ಟೇ, ಬೇರೆ ಬೇರೆ ಗಿಡಮೂಲಿಕೆಗಳನ್ನು ಹಾಕಿ ನಾವು ಒಂದು ನಾರಿ ಸಂಜೀವಿನಿ ಮತ್ತು ಗರ್ಭ ಸಂಜೀವಿನಿ ಅಂತ ಔಷಧಿ ಮಾಡ್ತೇವೆ. ಯಾರಿಗೆ ಬಂಜೆತನ ಇದೆ ಅವರು ಕೂಡ ಮಹಿಳೆ ಮತ್ತು ಪುರುಷರು ಇಬ್ಬರಿಗೂ ಕೂಡ ನಮ್ಮ ಹತ್ರ ಔಷಧಿ ಇದೆ. ನೀವು ನೇರವಾಗಿ ಬಂದು ಭೇಟಿಯಾಗಿ ಅಂತ ಭೇಟಿಯಾಗಿ ತೊಗೊಂಡು ಹೋಗ್ಬೋದು, ಇಲ್ಲ ಕೊರಿಯರ್ ಮುಖಾಂತರ ತರಿಸ್ಕೋಬೋದು ಅಂತ ಇನ್ನೊಮ್ಮೆ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.